Good morning guys, wave trading ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ಆ, ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಪ್ರೆಸೆಂಟ್ ನಿಫ್ಟಿ ಸ್ಪಾಟ್ ಚಾರ್ಟಲ್ಲಿ ಇದ್ದೀವಿ. Time around nine fifty six ಆಗಿದೆ. ನೀವು ನೋಡಬಹುದು ನಿಫ್ಟಿ ಹೇಗೆ ಬಿಹೇವ್ ಮಾಡ್ತಿದೆ ಅಂತ ಅಂದ್ಬಿಟ್ಟು. ಇಲ್ಲೂ ಕೂಡ ನಮ್ಮ ಈ ಒಂದು ಝೋನ್ನ ಸಪೋರ್ಟ್ ತಗೊಂಡಿದೆ. ನಾವೇನು ಮಾರ್ಕ್ ಮಾಡಿದೀವಲ್ವಾ, ಆ ಝೋನ್ನ ಸಪೋರ್ಟ್ ತಗೊಂಡಿದೆ. ಇದು ನಮ್ಮ ಒಂದು important down side support zone ಆಗಿರುತ್ತೆ. ಇದು ನಮ್ಮ ಒಂದು important up side support zone ಆಗಿರುತ್ತೆ. ಓಕೆ, ನಮ್ಮ ಟ್ರೇಡ್ ಪ್ಲಾನ್ ಹೇಗೆ ಅಂತಂದ್ರೆ, ಈಗ ನಿಫ್ಟಿ ಏನಾದರೂ ಬೈ ಚಾನ್ಸ್ ಇದ್ರ ಕೆಳಗಡೆ ಒಂದು ಮೊಮೆಂಟಮ್ ಕ್ಯಾಂಡಲ್ ಕ್ಲೋಸ್ ಕೊಟ್ಟು ಮತ್ತೆ ತಿರ್ಗಾ ಇದನ್ನ ರಿಟ್ರೇಸ್ ಮಾಡಿ ಡೌನ್ ಬರ್ತಿದೆ ಅಂತಂದ್ರೆ ನಾನು ಒಂದು ಪುಟ್ ಸೈಡ್ ಟ್ರೇಡ್ ತಗೊಂತೀನಿ. ನನ್ನ ಟಾರ್ಗೆಟ್ ಇಲ್ಲಿವರೆಗೂ ಇರುತ್ತೆ. ಇನ್ನ ನಮ್ಮ ಒಂದು ಕಾಲ್ ಸೈಡ್ ನೋಡೋದಾದ್ರೆ, ಏನಾದ್ರೂ ಇಲ್ಲೇನೆ ಸೈಡ್ ವೇಸ್ ಕೊಡ್ತಾ ಒಂದು ನಿಫ್ಟಿ ಇಲ್ಲಿಂದ ಒಂದು call side with momentum candle ಕೊಡ್ತು ಅಂದ್ರೆ ನಾನು ನನ್ನ ಫಸ್ಟ್ ಟಾರ್ಗೆಟ್ ಇದಿಟ್ಕೊಂತೀನಿ, ಸೆಕೆಂಡ್ ಟಾರ್ಗೆಟ್ ಇದಿಟ್ಕೊಂತೀನಿ, ಥರ್ಡ್ ಟಾರ್ಗೆಟ್ ಇದಿಟ್ಕೊಂತೀನಿ. ಇದು ನನ್ನ ಇವತ್ತಿನ ನಿಫ್ಟಿಯಲ್ಲಿ ಟ್ರೇಡ್ ಪ್ಲಾನ್ ಆಗಿರುತ್ತೆ. ಓಕೆ, ಇದನ್ನ ವಿತ್ ಮೊಮೆಂಟಮ್ ಅಲ್ಲಿ ಬೀಟ್ ಮಾಡ್ತು ಅಂದ್ರೆ ನಾನು ಮತ್ತೆ ರಿಟ್ರೇಸ್ಮೆಂಟ್ಗೆ ವೇಟ್ ಮಾಡ್ತೀನಿ. ಇಲ್ಲಿಂದ ಒಂದು ಕಾಲ್ ಹೋಗ್ತೀನಿ, ನಾರ್ಮಲ್ ಟಾರ್ಗೆಟ್ ಇಟ್ಕೊಂಡು ನಾನು ಟ್ರೇಡ್ ಮಾಡ್ತೀನಿ. ಇದು ನನ್ನ ನಿಫ್ಟಿಯಲ್ಲಿ ಪ್ಲಾನ್. ಇನ್ನು ಬ್ಯಾಂಕ್ ನಿಫ್ಟಿಯಲ್ಲಿ ನೋಡೋದಾದ್ರೆ, ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಸೈಡ್ ವೇಸ್ ಮೊಮೆಂಟಮ್ ಇದೆ. ಸೊ ನಾನು ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಇದನ್ನೇನಾದ್ರೂ ವಿತ್ ಮೊಮೆಂಟಮ್ ಮೇಲೆ ಕ್ಲೋಸ್ ಕೊಟ್ರೆ ಒಂದು ರಿಟ್ರೇಸ್ಮೆಂಟ್ ತಗೋಬೇಕು ನನಗೆ. ಇಲ್ಲಿಂದ ಒಂದು ರಿಟರ್ನ್ ಮಾರ್ಕೆಟ್ ಹೋಗ್ತಿದೆ ಮೇಲೆ ಅಂತಂದ್ರೆ ನಾನು ಒಂದು ಕಾಲ್ ಸೈಡ್ ಟ್ರೇಡ್ ಮಾಡ್ತೀನಿ. ಇದು ನನ್ನ ಫಸ್ಟ್ ಟಾರ್ಗೆಟ್ ಆಗಿರುತ್ತೆ. ಇದು ನನ್ನ ಇಂಪಾರ್ಟೆಂಟ್ ಝೋನ್ ಇವತ್ತು. ಹಾಗೆ ಇದು ನನ್ನ down side important zone. By chance ಏನಾದ್ರೂ ಕೆಳಗಡೆ ಬಂದು ಇದನ್ನ ವಿತ್ ಮೊಮೆಂಟಮ್ ಅಲ್ಲಿ ಬ್ರೇಕ್ಔಟ್ ಕೊಟ್ಟು ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರ್ತಿದೆ ಅಂತ ಗೊತ್ತಾದ್ರೆ ಒಂದು ಪುಟ್ ಸೈಡ್ ಟ್ರೇಡ್ ಮಾಡ್ತೀನಿ. ಇದು ಫಸ್ಟ್ ಟಾರ್ಗೆಟ್, ಇದು ನನ್ನ ಸೆಕೆಂಡ್ ಟಾರ್ಗೆಟ್ ಆಗಿತ್ತೆ. ಸೊ ಇದು ಒಂದು ಈ ಬ್ಯಾಂಕ್ ನಿಫ್ಟಿಯಲ್ಲಿ ಪ್ಲಾನ್. ಸೊ ಬ್ಯಾಂಕ್ ನಿಫ್ಟಿ ಒಂಥರ ಸೈಡ್ ವೇಸ್ ಅಲ್ಲಿ ಇದೆ. ಇಲ್ಲೂ ಕೂಡ ನೋಡಬಹುದು ನಮಗೆ ಇದು ಇದು ಹೇಗೆ ಸಪೋರ್ಟ್ ತಗೊಂತಿದೆ ಅಂತ ನಮ್ಮ ಈ ಸೆಂಟ್ರಲ್ ಲೈನ್ ಅಲ್ಲೇ ಟ್ರೇಡ್ ಮಾಡ್ತಿದೆ. ಓಕೆ, ಇದು ಒಂದು ನಮ್ಮ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ ಪ್ಲಾನ್ ಆಗಿರುತ್ತೆ. ಸೊ ಟ್ರೇಡ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಯೋಚನೆ ಮಾಡಿ, ಮಾರ್ಕೆಟ್ ತುಂಬಾ ವಾಲೆಟೈಲ್ ಇರೋದ್ರಿಂದ ಸೊ ಕಡಿಮೆ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡಿ. Okay, thank you guys.